ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬ್ರಹ್ಮಿತಾನ್ ಸಶಾಸ್ತ್ರ ಪ್ರವಚನಾಸಕ್ತಾನ್ ಎಲೆಮೆಲ್ಲರ್ಯಾನ್ಯಾನ್ ಗುರುನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಯಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾನ್ ತಾನ್ ನಮಸ್ತೆ ಗುರುನ್ ಮಮ. ಹರಿ ಓಂ ಹರಿ ಓಂ ಹರಿ ಓಂ. ಶ್ರೀ ಪುರಂದರದಾಸರ ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬ ಗದ್ಯ ಪಾಠವನ್ನು ಚಿಂತಿಸುತ್ತಿದ್ದೇವೆ. ಇಲ್ಲಿ ಮೊಟ್ಟ ಮೊದಲಿಗೆ ಒಂದು ಗುಟ್ಟು, ಅತ್ಯಂತ ಪವಿತ್ರವಾದ ರಹಸ್ಯ, ಇದನ್ನು ತಿಳಿದುಕೊಂಡು ಮುಂದೆ ಹೋಗಬೇಕು. ಅದೇನಂತಹ ಗುಟ್ಟು? ಬ್ರಹ್ಮಸೂತ್ರ ಭಾಷ್ಯದಲ್ಲಿ ಒಂದು ವಿಶೇಷ ಸಂಗತಿಯನ್ನು ಶ್ರೀಮದಾನಂದ ತೀರ್ಥರು ಹೇಳಿದ್ದಾರೆ. ಅದನ್ನು ತತ್ವಪ್ರಕಾಶಿಕಾದಲ್ಲಿ ಟೀಕಾರಾಯರು, ತತ್ವ ಪ್ರದೀಪದಲ್ಲಿ ತ್ರಿವಿಕ್ರಮ ಪಂಡಿತಾಚಾರ್ಯರು, ಗುರುವರ್ಥ ದೀಪಿಕಾದಲ್ಲಿ ಶ್ರೀ ವಾದಿರಾಜ ತೀರ್ಥರು, ಭಾವದೀಪದಲ್ಲಿ ಶ್ರೀ ರಾಘವೇಂದ್ರ ತೀರ್ಥರು, ವಾಕ್ಯಾರ್ಥ ಮುಕ್ತಾವಳಿಯಲ್ಲಿ ತತ್ವ ಸಂಬೋಧಿನಿ, ವಾಕ್ಯಾರ್ಥ ವಿವರಣ, ವಾಕ್ಯಾರ್ಥ ಮಂಜರಿ, ಈ ರೀತಿಯಲ್ಲಿ ಅನೇಕ ಮಹಾಮಹಿಮರಾದ ಟಿಪ್ಪಣಿಕಾರರು ಅವರು ಒಂದು ವಿಶೇಷ ಸಂಗತಿಯನ್ನು ತಿಳಿಸಿಕೊಟ್ಟಿದ್ದಾರೆ. ಇದು ಚತುರ್ಥ ಅಧ್ಯಾಯದ ಮೂರನೇ ಭಾಗ ಮಾರ್ಗಾಯಮ ಗಮ್ ಗಮ್ಯ ಎಂಬ ಪಾದದ ಅಂತಿಮ ಸೂತ್ರ. ಓಂ ವಿಶೇಷಂ ಚ ದರ್ಶಯತಿ ಓಂ, ಓಂ ವಿಶೇಷಂ ಚ ದರ್ಶಯತಿ ಓಂ. ನೋಡಿ, ಬ್ರಹ್ಮಸೂತ್ರ ಭಾಷ್ಯ ಹೇಳುವಾಗಲೇ ವೇದವ್ಯಾಸರು ಹೇಳ್ತಾ ಇದ್ದಾರೆ, ವಿಶೇಷವನ್ನು ಹೇಳ್ತಾ ಇದ್ದೀನಿ ನೋಡಿ. ವಿಶೇಷಂ ಚ ದರ್ಶಯತಿ, ಒಂದು ವಿಶೇಷ ಸೂಚನೆ ಕೊಡ್ತಾ ಇದ್ದೀನಿ ನೋಡಿ ಅಂತ ಹೇಳ್ತಾ ಇದ್ದಾರೆ ವೇದವ್ಯಾಸ ದೇವರು. ಏನದು ಆಲಿಸೋಣ.
ಅಂತಃಪ್ರಕಾಶ ಬಹಿರ್ಪ್ರಕಾಶ ಸರ್ವಪ್ರಕಾಶ ದೇವಾವಾ ಸರ್ವಪ್ರಕಾಶ ಋಷಿಯ ಅಂತಃಪ್ರಕಾಶ ಮಾನುಷ ಏವ ಬಹಿರ್ಪ್ರಕಾಶ ಇತಿ ಚತುರ್ವೇದ ಶಿಖಾಯಾಮ್. ಇತಿ ಕಾರ್ಯಾದಿಕರಣ ಸಾಧಕ ಜೀವರಿಗೆ ಅತ್ಯಂತ ಪವಿತ್ರವಾದ ಬಹಿರ್ ಪ್ರತೀಕವೆಂದರೆ ಶ್ರೀ ವೇದವ್ಯಾಸ ದೇವರಿಂದ ರಚಿಸಲ್ಪಟ್ಟ ಬ್ರಹ್ಮಸೂತ್ರಗಳು, ಭಾರತಾದಿ ಪುರಾಣ ಗ್ರಂಥಗಳು, ಶ್ರೀಮದಾನಂದತೀರ್ಥ ರಚಿಸಿದ ಸರ್ವಮೂಲ ಗ್ರಂಥಗಳು, ಶ್ರೀಮದ್ ಜಯತೀರ್ಥರು, ಶ್ರೀ ವಾದಿರಾಜರು, ಶ್ರೀ ವ್ಯಾಸರಾಜರು, ಶ್ರೀ ರಾಘವೇಂದ್ರ ತೀರ್ಥಾದಿ ಮಹಾವರೇಣ್ಯ ರಚಿಸಿದ ಟೀಕಾ ಟಿಪ್ಪಣಿ ಗ್ರಂಥಗಳು. ಇದರರ್ಥ ಕೇಳಿ, ಭಗವಂತನನ್ನ ಯಾರ್ಯಾರು ಹೇಗೆ ಹೇಗೆ ನೋಡಬಹುದು? ಅಂತರ್ಪ್ರಕಾಶ, ಬಹಿರ್ಪ್ರಕಾಶ, ಸರ್ವಪ್ರಕಾಶ, ಮೂರು ಶಬ್ದವನ್ನು ತಿಳ್ಕೊಳ್ಳಿ. ಪ್ರಕಾಶ ರೂಪದಲ್ಲೇ ಭಗವಂತ ಎಲ್ಲರಿಗೂ ಕಾಣಿಸಿಕೊಳ್ಳೋದು ಮೊಟ್ಟ ಮೊದಲಿಗೆ ಅದು ಸಿದ್ಧ ಮಾಡ್ಕೊಂಬಿಡಿ. ಈ ಪ್ರಕಾಶ ರೂಪದಲ್ಲಿ ಮೂರು ಬಗೆ ಇದೆ. ಒಂದು ಅಂತಃಪ್ರಕಾಶ, ಒಳಗಡೆ ಪ್ರಕಾಶಮಾನವಾಗಿ ಕಾಣತಕ್ಕಂಥದ್ದು. ಇನ್ನೊಂದು ಬಹಿರ್ಪ್ರಕಾಶ, ಹೊರಗಡೆ ಪ್ರಕಾಶಮಾನವಾಗಿ ಕಾಣ್ಕೊಳ್ಳ ಕಾಣುತ್ತಲ್ಲ ಕಾಣ ಕಾಣಿಸುವಂಥದ್ದು. ಮೂರನೆಯದು ಸರ್ವಪ್ರಕಾಶ, ಎಲ್ಲೆಲ್ಲೂ ಒಳಗು ಹೊರಗು ಮೇಲು ಕೆಳಗು ಎಲ್ಲ ಕಡೆ ಪ್ರಕಾಶವಾಗಿರೋದು. ಇದು ಯಾರಿಗಪ್ಪ ಅಂದರೆ ಮನುಷ್ಯರಿಗೆ ಕೇವಲ ಅಂತರ್ಪ್ರಕಾಶ, ಋಷಿಗಳಿಗೆ ಅಂತರ್ಪ್ರಕಾಶ, ಮನುಷ್ಯರಿಗೆ ಬಹಿರ್ಪ್ರಕಾಶ, ದೇವತೆಗಳಿಗೆ ಸರ್ವಪ್ರಕಾಶ. ಇದು ಒಂದು ನಿಯಮವನ್ನು ನಾವು ತಿಳಿದುಕೊಂಡಿರಬೇಕು. ಇದರ ಅರ್ಥವನ್ನು ನಾವು ಇನ್ನೂ ಸ್ಪಷ್ಟವಾಗಿ ಹೇಳಬೇಕು ಅಂದರೆ, ಋಷಿಗಳು ಸದಾ ಮನನಶೀಲರಾದ್ದರಿಂದ ಋಷಿಗಳು, ಗಂಧರ್ವರು, ಅಪ್ಸರಸ್ತ್ರೀಯರು, ಉತ್ತಮ ದೇವತೆಗಳು ಇವರೆಲ್ಲರೂ ಸಹ ಒಳಗೆ ವಿಶೇಷವಾಗಿ ಚಿಂತನೆ ಮಾಡ್ತಾ ಇರೋದ್ರಿಂದ ಭಗವಂತ ಅಲ್ಲಿ ಅಂತರ್ಪ್ರಕಾಶವಾಗತ್ತೆ. ಭಗವಂತ ಅವನ ಅಂತರ ಶರೀರದ ಒಳಗಡೆನೆ ಕಾಣಿಸಿಕೊಳ್ತಾನೆ. ಪ್ರತಿ ನಿಮಿಷ ನಿಮಿಷದಲ್ಲೂ ಸಹ ಸಂಜ್ಞೆಯನ್ನು ಕೊಡ್ತಾನೆ, ಆಜ್ಞೆಯನ್ನು ಕೊಡ್ತಾನೆ, ಅವನ ವ್ಯವಹಾರವನ್ನು ಮಾಡ್ತಾನೆ, ಮಾತಾಡಿಸ್ತಾನೆ, ಆದೇಶವನ್ನು ಕೊಡಿಸ್ತಾನೆ ಅಂತ ಅರ್ಥ. ದೇವತೆಗಳಿಗೆ ಸರ್ವಪ್ರಕಾಶ, ಅವರಿಗೆ ಒಳಗೆ ಹೊರಗೆ ಮೇಲೆ ಕೆಳಗೆ ಅಲ್ಲಿ ಇಲ್ಲಿ ಸ್ವರ್ಗಲೋಕದ ಬ್ರಹ್ಮಲೋಕದಲ್ಲಿ ಪಾತಾಳ ಲೋಕದಲ್ಲಿ ಎಲ್ಲಿ ಹೋದರೂ ಸಹ ಭಗವಂತನೇ ಸುತ್ತಲೂ ಇದ್ದು ಅವರನ್ನ ಪ್ರೇರಣೆ ಮಾಡ್ತಾ ಇರ್ತಾನೆ. ಆದರೆ ಮನುಷ್ಯರಿಗೆ ಹೇಗೆ? ಬಹಿರ್ಪ್ರಕಾಶ. ಬಹಿರಂದ್ರೆ ಏನು? ನಿಮ್ಮ ಶರೀರದ ಹೊರಗಡೆ, ನಿಮ್ಮ ಲಿಂಗ ಶರೀರದ ಹೊರಗಡೆ. ನೋಡಿ, ನಮಗೆ ಕೈ ಇದೆ, ಕಾಲಿದೆ, ಕಣ್ಣಿದೆ, ಮೂಗಿದೆ, ಹೊರಗಡೆ ಪದಾರ್ಥಗಳಿದೆ. ಯಾಕೋಸ್ಕರ ಕೊಟ್ಟಿದ್ದಾನೆ ಭಗವಂತ? ಇದೆಲ್ಲವೂ ಭಗವಂತ ರೂಪಗಳನ್ನು ತಿಳಿಬೇಕು. ಯಾರು ತಿಳಿಬೇಕು? ಮುಖ್ಯವಾಗಿ ಮನುಷ್ಯರು ತಿಳಿಬೇಕು.
ಇದು ಜೀವನಿಯಿಂದ ಶರೀರದಿಂದ ಹೊರಗಡೆ ಇರ್ತಕ್ಕಂಥ ಪದಾರ್ಥಗಳು. ಇದೆಲ್ಲವೂ ಭಗವಂತನ ರೂಪಗಳು, ಭಗವಂತನ ದತ್ತವಾದದ್ದು, ಭಗವಂತನ ಪ್ರತೀಕಗಳು ಅಂತ ತಿಳಿಬೇಕು. ಆದ್ದರಿಂದ ನಾವು ಭಗವಂತನ ಚಿಂತನೆ ಹೇಗೆ ಪ್ರಾರಂಭ ಮಾಡಬೇಕು? ಹೊರಗಡೆ ಕೊಟ್ಟಿರ್ತಕ್ಕಂಥ ವಿಶ್ವದಿಂದ, ವಿಶ್ವದಲ್ಲಿ ಉಳಿದಿರ್ತಕ್ಕಂಥ, ವಿಶ್ವದಲ್ಲಿ ಇರತಕ್ಕಂಥ ಪದಾರ್ಥಗಳಿಂದ. ಮೊಟ್ಟ ಮೊದಲಿಗೆ ಶಾಸ್ತ್ರವನ್ನು ವಿಚಾರ ಮಾಡಿದರೆ ನಮಗೆ ಶಾಸ್ತ್ರ ಯಾವ ರೀತಿಯಲ್ಲಿ ಸಿಗ್ತಾ ಇದೆ? ಸ್ವರಮೂಲ ಸಿಗ್ತಾ ಇದೆ, ಟೀಕಾ ಗ್ರಂಥಿ, ಟೀಕಾ ಟಿಪ್ಪಣಿ ಗ್ರಂಥಗಳು ಸಿಗ್ತಾ ಇದೆ. ಇದು ಏನು ಸಾಧಾರಣ ಮನುಷ್ಯರಿಗೆ ಕೇವಲ ಒಂದು ಪತ್ರ, ಪುಷ್ಪ, ಹೇಗೆ ಪೇಪರ್, ಪೇಪರಲ್ಲಿ ಏನಿದೆ? ಒಂದು ಅಕ್ಷರಗಳು. ಸಣ್ಣ ಮಕ್ಕಳಿಗೆ ಕೇಳಿದರೆ ಇದು ಒಂದು ಪುಸ್ತಕ, ಅಲ್ಲಿ ಒಂದು ಅಕ್ಷರ, ಕಪ್ಪು ಬಿಳುಪು ಕೆಂಪು ಈ ರೀತಿಯಲ್ಲಿ ಮಾತ್ರ ಗಮನಿಸುತ್ತೆ. ಆದರೆ ಇಲ್ಲಿ ವೇದವ್ಯಾಸರು ಹೇಳ್ತಾ ಇದ್ದಾರೆ, ಇದನ್ನ ಬಹಿರ್ ನೀವು ಏನು ನೋಡ್ತಾ ಇದ್ದೀರಲ್ಲಪ್ಪ, ಇದು ಕೇವಲ ಪೇಪರ್ ಅಲ್ಲ, ಇದು ಶಾಸ್ತ್ರ. ಶಾಸ್ತ್ರ ಇಲ್ಲಿ ನೋಡ್ತಕ್ಕಂಥ ಅಕ್ಷರ ಕೇವಲ ಅಕ್ಷರ ಅಲ್ಲ, ಇದು ವಿಧಿ ನಿಷೇಧಗಳು, ಅದು ರೂಲ್ಸ್ ಅಂಡ್ ರೆಗ್ಯುಲೇಷನ್. ಇದನ್ನು ಹೇಳ್ತಕ್ಕಂಥವ್ರು ಯಾರು? ಅಲ್ಲಿರ್ತಕ್ಕಂಥ ಉಪದೇವತೆಗಳು, ಉಪನಿಯಾಮಕರು, ನಮ್ಮದು ಗುರುಗಳು, ಉಪದೇಶಕರು. ಆದ್ದರಿಂದ ನಾವು ಏನು ತಿಳ್ಕೊಳ್ಬೇಕು? ವೇದವ್ಯಾಸ ದೇವರು ಒಂದು ಅಕ್ಷರ ಬರೆದರೆ ವೇದವ್ಯಾಸ ದೇವರೇ ಅಕ್ಷರದಲ್ಲಿ, ಅಕ್ಷರ ರೂಪದಲ್ಲಿ, ಅಕ್ಷರ ಶಕ್ತಿಯಲ್ಲಿ ಅಕ್ಷರವಾಗಿ ನಮಗೆ ಗೋಚರಿಸ್ತಾ ಇದ್ದಾರೆ. ವೇದವ್ಯಾಸ ರೂಪ ಈಗ ನೋಡ್ಕೊಂಬಿಟ್ರಿ, ಇಡೀ ಪ್ರಪಂಚದಲ್ಲಿ ನಾವು ನೋಡ್ತಾ ಇರೋ ಶಬ್ದ ಯಾವುದು? ವೇದವ್ಯಾಸ ದೇವರು. ಅದರಂತೆ ಸರ್ವಮೂಲ ಗ್ರಂಥವನ್ನು ಮೂವತ್ತೇಳು ಗ್ರಂಥದಲ್ಲಿ ಮಧ್ವಾಚಾರ್ಯರು ಒಂದೊಂದು ಅಕ್ಷರದಲ್ಲಿ, ಪ್ರತಿಯೊಂದು ಗೇಟುಗಳಲ್ಲಿ, ಪ್ರತಿಯೊಂದು ಸ್ವರದಲ್ಲಿ, ಸ್ವರ ವ್ಯಂಜನದಲ್ಲಿ, ಸ್ವರ ದೀರ್ಘದಲ್ಲಿ, ಹರ್ಷದಲ್ಲಿ, ಭಾವದಲ್ಲಿ ಎಲ್ಲ ಕಡೆಯೂ ಶ್ರೀಮದಾನಂದ ತೀರ್ಥರು ತಮ್ಮ ಭಾವಚಿತ್ರವನ್ನು ನಲ್ಲಿ ನಡೆಸಿದ್ದಾರೆ. ಟೀಕಾಚಾರ್ಯರು, ಜಯತೀರ್ಥರು ಟೀ ತತ್ವಪ್ರಕಾಶಿಕ ಎಂಬ ಗ್ರಂಥದಲ್ಲಿ ಆ ಅಕ್ಷರದಲ್ಲಿ ಅವರೇನು ವ್ಯಾಖ್ಯಾನ ಮಾಡಿದರು, ಆ ವ್ಯಾಖ್ಯಾನ ರೂಪದಲ್ಲಿ ಜಯತೀರ್ಥರು ಕಾಣಿಸ್ಕೊಳ್ತಾ ಇದ್ದಾರೆ. ಅದರಂತೆ ಶ್ರೀ ವ್ಯಾಸತೀರ್ಥರು ಚಂದ್ರಿಕಾದಲ್ಲಿ, ಅದರಂತೆ ರಾಘವೇಂದ್ರ ಸ್ವಾಮಿಗಳು ತತ್ವ ಪ್ರದೀಪದಲ್ಲಿ, ತ್ರಿವಿಕ್ರಮ ಪಂಡಿತಾಚಾರ್ಯರು ಭಾಷ್ಯದೀಪಕದಲ್ಲಿ, ಜಗನ್ನಾಥ ಯತಿಗಳು, ಹೀಗೆ ಯಾರ್ಯಾರು ಯಾವ ಯಾವ ಗ್ರಂಥಗಳು ಬರೆದರೋ ಅದೇ ಗ್ರಂಥದ ಗ್ರಂಥ ಅಂದ್ರೆ ಏನು? ಅಕ್ಷರ ರೂಪ. ಆ ಅಕ್ಷರ ರೂಪದಲ್ಲಿ ಆ ಬರೆದಿರ್ತಕ್ಕಂಥ, ಅಂದರೆ ಲೇಖನಿಸಿರ್ತಕ್ಕಂಥ ಆ ವ್ಯಕ್ತಿಗಳು, ಅಂದರೆ ಆ ಮಹಾತ್ಮರೇ ಆ ರೂಪದಲ್ಲಿ ಇದ್ದಾರೆ ಅಂತ ನಾವು ತಿಳಿಬೇಕು.
ಇದರಿಂದ ಏನು ತಿಳ್ಕೋಬೇಕು? ಶಾಸ್ತ್ರದಲ್ಲಿನ ಯಾವುದೇ ಒಂದು ಶಬ್ದ ನಿರರ್ಥಕ ಅಲ್ಲ. ಏನಪ್ಪ ಇದು ಶಾಸ್ತ್ರ, ಕೆಲಸ ಇಲ್ಲದೆ ಇದ್ದವನು ಇದು ಓದ್ತಾರಲ್ಲ ಅಂತ ತಿಳ್ಕೊಳ್ಬೇಡಿ. ಇದು ಎಲ್ಲ ಕೆಲಸವನ್ನು ಬಿಟ್ಟು ಓದ್ತಕ್ಕಂಥದ್ದು ಅಮೂಲ್ಯವಾದದ್ದು, ಮನುಷ್ಯ ಜನ್ಮದಲ್ಲಿ ಮಾತ್ರ ಸಿಗತಕ್ಕಂಥದ್ದು. ಬೇರೆ ಜನ್ಮದಲ್ಲಿ ನಿಮಗೆ ಇದರ ಅರಿವೂ ಗೊತ್ತಾಗಲ್ಲ, ಇದರ ಸಂಬಂಧವೂ ಆಗುವುದಿಲ್ಲ. ಇದನ್ನು ಮರಬೇಡಿ. ನಿಮ್ಮ ಜನ್ಮ ಇವತ್ತೆಲ್ಲ ನಾಳೆ ಹೋದರೆ ಮತ್ತೆ ಬರೋದಿಲ್ಲ. ಆದ್ದರಿಂದ ಶಾಸ್ತ್ರದಲ್ಲಿ ಯಾವುದೇ ಒಂದು ಶಬ್ದವು ನಿರರ್ಥಕವಲ್ಲ. ಅತ್ಯಂತ ಪೂಜನೀಯವಾದ ಗುರುಗಳ ಸ್ವರೂಪ, ದೇವರ ಸ್ವರೂಪ, ತಂದೆ ತಾಯಿಗಳ ಸ್ವರೂಪ, ಆಚಾರ್ಯರ ಸ್ವರೂಪ, ಉಪದೇಶಕರ ಸ್ವರೂಪ ಅಂತ ತಿಳ್ಕೊಳ್ಬೇಕು. ಇದು ಯಾವ ರೂಪದಲ್ಲಿರುತ್ತೆ? ಸದಾ ಶುದ್ಧ ರೂಪದಲ್ಲಿರುತ್ತೆ. ಅದಕ್ಕೆ ನಾವು ಅಮೃತ, ಜೇನುತುಪ್ಪ, ಮೊಸರು ಮತ್ತು ಪಂಚಗವ್ಯದಿಂದ ಸ್ನಾನ ಮಾಡಿಸ್ಬೇಕಾಗಿಲ್ಲ, ಅಭಿಷೇಕ ಮಾಡಬೇಕಾಗಿಲ್ಲ. ಅದು ಸ್ವತಃ ಶುದ್ಧವಾಗಿರುತ್ತದೆ. ಸಾಲಿಗ್ರಾಮ ಹೇಗೆ ಸ್ವಯಂ ಸನ್ನಿಹಿತನಾಗಿರುತ್ತೋ ಹಾಗೆ ಅಕ್ಷರ ರೂಪದಲ್ಲಿ ಸಕಲ ದೇವತೆಗಳು, ಗುರುಗಳು, ಉಪದೇಶಕರು ಎಲ್ಲರೂ ಸಹ ಆ ಅಕ್ಷರದಲ್ಲಿ ಉಪಲಬ್ಧಿಯಾಗಿರುತ್ತಾರೆ. ಆದ್ದರಿಂದ ಅವರು ಸದಾ ಶುದ್ಧರಾಗಿರುತ್ತಾರೆ. ಆ ಶುದ್ಧತೆಗೆ ನೀವು ಯಾವ ರೀತಿಯಲ್ಲಿ ಹೊಸ ಒಂದು ಶುದ್ಧತೆಯನ್ನು ಮಾಡಬೇಕಾಗಿಲ್ಲ. ಸದಾ ಶುದ್ಧ ರೂಪದಲ್ಲಿ ದೊರೆಯುವ ಶಾಸ್ತ್ರ ಗ್ರಂಥಗಳು ಇದನ್ನೇ ಅವರ ಭಾವರೂಪವಾಗಿ ಸಮಗ್ರ ದಾಸರ ನುಡಿಗಳು, ದಾಸರ ಪದಗಳು, ದಾಸರ ಗದ್ಯಗಳೇ ಅತ್ಯಂತ ಶುದ್ಧ ಪ್ರತೀಕವಾಗಿದೆ. ಅದರಂತೆ ನಮ್ಮ ಪುರಂದರದಾಸರು ಎಲ್ಲಿದ್ದಾರೆ ಅಂದರೆ ಅನಂತ ಕೋಟಿ ಬ್ರಹ್ಮಾಂಡ ನಾಯಕದ ಪ್ರತಿ ಅಕ್ಷರದಲ್ಲಿ, ಪ್ರತಿ ಗೀಟಿನಲ್ಲಿ, ಪ್ರತಿ ಪ್ರತಿ ಸಂದರ್ಭದಲ್ಲಿ, ಪ್ರತಿ ಅರ್ಥದಲ್ಲಿ ಪುರಂದರದಾಸರು ಕುಡಿತಾ ಇದ್ದಾರೆ. ನಾವು ಹೊರಗಡೆ ಭಾವಚಿತ್ರವನ್ನು ನೋಡಿಕೊಂಡ್ರೆ ಅದು ಕೇವಲ ಬಣ್ಣದ ಚಿತ್ರ ಆಗುತ್ತೆ, ವ್ಯಕ್ತಿ ಚಿತ್ರ ಆಗುತ್ತೆ. ಆದರೆ ಭಾವಚಿತ್ರ ಬೇಕು ಅಂದರೆ ಅನಂತ ಕೋಟಿ ಬ್ರಹ್ಮಾಂಡ ನಾಯಕದಲ್ಲಿ ನೋಡಬೇಕು. ಇದಕ್ಕೆ ಉದಾಹರಣೆ ಹೇಳಬೇಕು ಅಂದರೆ, ನೀವು ಒಂದು ಒಂದು ಲಕ್ಷ ರೂಪಾಯಿ ಒಂದು ಚೆಕ್ ಬರೀತೀರಾ, ಅಲ್ಲಿ ಒಂದು ಸಿಗ್ನೇಚರ್ ಮಾಡ್ತೀರಾ. ಆ ಸಿಗ್ನೇಚರಿಗೆ ಎಷ್ಟು ಬೆಲೆ? ಒಂದು ಪೈಸೆ ಬೆಲೆಯೋ, ನೂರು ರೂಪಾಯಿ ಬೆಲೆಯೋ, ಒಂದು ಲಕ್ಷ ಬೆಲೆ. ಆದರೆ ಒಂದು ಕೋಟಿ ಬರೆದಾಗ ಅಲ್ಲಿ ಆ ಸಿಗ್ನೇಚರಿಗೆ ಎಷ್ಟು ಬೆಲೆ? ಒಂದು ಕೋಟಿ ಬೆಲೆ. ಹಾಗೆ ಅನಂತ ಕೋಟಿ ಬರೆದಾಗ ಅದಕ್ಕೆ ಆ ಸಿಗ್ನೇಚರ್ಗೆ ಏನು ಬೆಲೆ? ಅನಂತ ಕೋಟಿ ಬೆಲೆ. ನಿಮ್ಮ ಸಿಗ್ನೇಚರೇ ನೀವು ಹೇಗೋ ಹಾಗೆ ದಾಸರ ಪದಗಳೇ ದಾಸರು, ಆಚಾರ್ಯ ಪದಗಳೇ ಆಚಾರ್ಯರು, ವೇದವ್ಯಾಸರ ಶಬ್ದಗಳೇ ವೇದವ್ಯಾಸರು.
ಇದನ್ನ ತಿಳಿದುಕೊಳ್ಳಿ. ಮನುಷ್ಯರು ಮೊಟ್ಟ ಮೊದಲಿಗೆ ತಿಳ್ಕೊಳ್ಬೇಕು. ನಮ್ಮ ಒಂದು ಆರ್ಡರ್ ಬಂತು, ಆರ್ಡರ್ ಬಂತು ಸಿಕ್ ಯಾರಾದರೂ ಸೈನ್ ಮಾಡ್ತಾರೆ. ಸೈನ್ ಮಾಡಿದಾಗ ಅದಕ್ಕೆ ಬೆಲೆ ಬರುತ್ತೆ. ನಾವು ಬೆಲೆನ ಅದು ಅಂಗೀಕರಿಸ್ತೀವಿ. ನಾವು ವ್ಯಕ್ತಿಗಾಗಿ ಆ ವ್ಯಕ್ತಿನೇ ಬರಬೇಕಾಗಿಲ್ಲ, ಆದರೆ ಅವನು ಸಹಿ ಮಾಡಿದ ಕೂಡಲೇ ಅದಕ್ಕೆ ಬೆಲೆ ಕಟ್ತೀವಿ, ಬೆಲೆಯನ್ನು ನಾವು ಅನುಸರಿಸ್ತೀವಿ. ಅದರಂತೆ ಶಾಸ್ತ್ರದಲ್ಲಿ ಯಾವುದೇ ಶಾಸ್ತ್ರದ ಪ್ರಮೇಯಗಳು, ಶಾಸ್ತ್ರದ ಅಕ್ಷರಗಳು, ಶಾಸ್ತ್ರದ ಪಂಕ್ತಿಗಳು ಎಲ್ಲವೂ ಶ್ರೀ ವೇದವ್ಯಾಸ ದೇವರ, ಶ್ರೀ ಮಧ್ವಾಚಾರ್ಯರ, ಶ್ರೀ ಟೀಕಾರಾಯರ, ಸಕಲ ದಾಸವರೇಣ್ಯರ ಭಾವಚಿತ್ರಗಳು ಅಂತ ತಿಳ್ಕೊಳ್ಳಬೇಕು. ತಿಳ್ಕೊಂಡು ಏನು ಮಾಡಬೇಕು? ಇದು ಅತ್ಯಂತ ಶುದ್ಧವಾಗಿದೆ. ಇದರಲ್ಲಿ ನಮ್ಮ ಬಿಂಬನನ್ನು ಕಾಣುವ ಪ್ರಯತ್ನ ಸಕಲರು ಮಾಡಬೇಕು. ನಮ್ಮ ಬಿಂಬ ಏನು? ಎಲ್ಲವೂ ಬಿಂಬ ಬಿಂಬ ರೂಪದಲ್ಲಿ, ಪುರಂದಾಸ ರೂಪದಲ್ಲಿ ಇರ್ತಕ್ಕಂಥವನು ಪುರಂದರ ವಿಠಲ, ಮಧ್ವಾಚಾರ್ಯ ರೂಪದಲ್ಲಿರ್ತಕ್ಕಂಥವನು ವೇದವ್ಯಾಸ, ಟೀಕಾರಾಯರಿರ್ತಕ್ಕಂಥವನು ಭಗವಂತ, ಶ್ರೀಮದಾನಂದ ಅಂತರ್ಯಾಮಿ ವೇದವ್ಯಾಸ ದೇವರು. ಹೀಗೆ ಎಲ್ಲ ಬಿಂಬರೂಪವನ್ನು ಚಿಂತನೆ ಮಾಡಿದಾಗ ಆ ಎಲ್ಲ ಬಿಂಬ ಚಿಂತನೆ, ಯಾವ ಬಿಂಬನು ಎಲ್ಲ ಬಿಂಬನು ಏಕವೇ, ಒಬ್ಬನೇ ಬಿಂಬ. ಆದ್ದರಿಂದ ನಮ್ಮ ಬಿಂಬವೇ ಶ್ರೀಮದಾನಂದ ತೀರ್ಥರ ಬಿಂಬರು, ನಮ್ಮ ಬಿಂಬರೇ ಜಯತೀರ್ಥರ ಬಿಂಬರು, ನಮ್ಮ ಬಿಂಬವೇ ವ್ಯಾಸತೀರ್ಥರ ಬಿಂಬರು, ನಮ್ಮ ಬಿಂಬರೇ ರಾಘವೇಂದ್ರ ಸ್ವಾಮಿಗಳ ತೀರ್ಥರು, ನಮ್ಮ ಬಿಂಬವೇ ಶ್ರೀ ಪುರಂದರದಾಸರ ತೀ ಪುರಂದರದಾಸರ ಬಿಂಬವು. ಅದರ ಹೆಸರು ಏನು? ಪುರಂದರ ವಿಠಲ. ಅದರ ಹೆಸರೇನು? ವೇದವ್ಯಾಸ ದೇವರು. ಹೀಗೆ ಅನಂತ ನಾಮಗಳಿಂದ, ಅನಂತ ಕ್ರಿಯೆಗಳಿಂದ, ಅನಂತ ಅಕ್ಷರಗಳಿಂದ ಪ್ರಸಿದ್ಧಿಯಾದ ಬಿಂಬ ಏಕ ಏವ ಅನಂತ ರೂಪದಲ್ಲಿ ಕಾಣಿಸಿಕೊಳ್ಳುತ್ತಾನೆ, ಅನಂತ ನಾಮದಲ್ಲಿ ಕಾಣಿಸಿಕೊಳ್ಳುತ್ತಾನೆ, ಅನಂತ ಕ್ರಿಯೆಯಲ್ಲಿ ಕಾಣಿಸಿಕೊಳ್ಳುತ್ತಾನೆ. ಅವನು ಒಬ್ಬನೇ. ಇದನ್ನ ಅತ್ಯಂತ ಮಹತ್ವಪೂರ್ಣವಾಗಿ ನಾವು ತಿಳಿಯಬೇಕು. ಇದಕ್ಕಾಗಿ ನಾವು ಏನು ಮಾಡಬೇಕು? ಬಾಹ್ಯ ತೀರ್ಥಕ್ಷೇತ್ರಕ್ಕೆ ಹೋಗ್ತೀವಿ. ಆ ತೀರ್ಥಕ್ಷೇತ್ರಗಳಲ್ಲಿ ನಾವು ಏನು ನೋಡ್ತೀವಿ? ಆ ಕ್ಷೇತ್ರ ನಿಯಾಮಕನ ನೋಡ್ತೀವಿ. ತಿರುಪತಿಯಲ್ಲಿ ಹೋದಾಗ ಶ್ರೀನಿವಾಸನೇ ಆ ಕ್ಷೇತ್ರದಲ್ಲಿ ಜಲರೂಪದಲ್ಲಿ ಇದ್ದಾನೆ ಅಂತ ತಿಳಿತೀವಿ. ಯಾತಕ್ಕೋಸ್ಕರ ಆ ಕ್ಷೇತ್ರದಲ್ಲಿ ಮಾತ್ರ ತಿಳಿಬೇಕು? ಇದೇ ಕ್ಷೇತ್ರ ಇಡೀ ವಿಶ್ವದಲ್ಲಿ ಇದೇ ಕ್ಷೇತ್ರ ಅಂತ ತಿಳಿರಿ. ನಿಮ್ಮ ಮನೆಯಲ್ಲಿ ತಿಳಿಯಿರಿ, ನಿಮ್ಮ ಮನದಲ್ಲಿ ತಿಳಿಯಿರಿ. ನೀವು ಎಲ್ಲೇ ಹೋದರೂ ಸಹ ಭಗವಂತನಲ್ಲಿ ಸನ್ನಿಧಾನ ಇದ್ದಾನೆ ಅಂತ ತಿಳಿಯಿರಿ ಎಂಬತಕ್ಕಂಥ ಅದಕ್ಕೆ ಸ್ಯಾಂಪಲ್ ತೋರಿಸ್ಕೊಳ್ಳೋದು ಕ್ಷೇತ್ರಗಳು ಮಾತ್ರ.
ಪ್ರಕೃ ಆದರೆ ಇದಕ್ಕೂ ನಮಗೂ ಡಿಫರೆನ್ಸ್ ಏನಿದೆ ಅಂದರೆ, ಪ್ರಕೃತಿ ನಿಯಮದಂತೆ ಹೊರಗಡೆ ಶುದ್ಧತೆಯೂ ಇರುತ್ತೆ, ಅಶುದ್ಧತೆ ಇರುತ್ತೆ. ಆದರೆ ಭಗವಂತನ ಪ್ರತಿಪಾದಿಸುವಂಥ ಯಾವುದೇ ಶಬ್ದ ಅತ್ಯಂತ ನಿರ್ಮಲವಾದ ಪ್ರತೀಕವೆನಿಸಿದೆ. ಇದನ್ನು ಅರ್ಥ ಮಾಡಿಕೊಂಡು ಬಿಂಬೋಪಾಸನೆ ಮಾಡಿದಾಗ ಭಗವಂತ ಶೀಘ್ರವಾಗಿ ಒಲಿದು ಬರುತ್ತಾನೆ ಎಂಬ ಆಶಯವನ್ನು ಎಲ್ಲ ಗುರುಗಳು, ಎಲ್ಲ ಯತಿವರೇಣ್ಯರು, ಎಲ್ಲ ದಾಸರು ಅನುಗ್ರಹಿಸಲಿ ಎಂಬ ಪ್ರಾರ್ಥನೆಯೊಂದಿಗೆ ವಿರಮಿಸೋಣ. ಶ್ರೀಕೃಷ್ಣಾರ್ಪಣಮಸ್ತು. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬತಕ್ಕಂಥದ್ದು ನಮ್ಮ ಪುರಂದರದಾಸರ ಭಾವಚಿತ್ರ, ಬಿಂಬರೂಪ. ನಮ್ಮ ಬಿಂಬರೂಪವೂ ಅವನಲ್ಲಿಯೇ ಇದೆ ಎಂಬತಕ್ಕಂಥ ತಿಳ್ಕೊಳ್ಬೇಕು. ಇದನ್ನೇ ಮುಂದುವರೆದಾಗ ಇನ್ನೊಂದು ವಿಶೇಷ ಸಮಾಚಾರವನ್ನು ಸಹ ಇಲ್ಲಿ ನಾವು ತಿಳಿಯಬೇಕು. ಈ ಅಂತರ್ಪ್ರಕಾಶ, ಬಹಿರ್ಪ್ರಕಾಶ ಮತ್ತು ಸರ್ವಪ್ರಕಾಶದಲ್ಲಿ ಇದು ಒಂದು ಪ್ರಕಾಶ ರೀತಿ ಆಯಿತು. ಯೋಗ್ಯತಾ ರೀತಿಯಲ್ಲಿ ಹೇಗ ಹೇಗೆ ತಿಳಿಬೇಕು ಅಂದರೆ, ಯಾರಿಗೆ ಬಹಿರ್ಪ್ರಕಾಶ ಇರುತ್ತೋ ಅವರು ಕೇವಲ ಹತ್ತು ಪರ್ಸೆಂಟ್, ಅಂದರೆ ದೇವತೆಗಳು ನೂರು ಪರ್ಸೆಂಟ್ ತಿಳಿದರೆ ಮನುಷ್ಯ ಕೇವಲ ಹತ್ತು ಪರ್ಸೆಂಟ್ ಮಾತ್ರ ತಿಳಿಯಬಹುದು. ಋಷಿಗಳು ಐವತ್ತು ಪರ್ಸೆಂಟ್ ಮಾತ್ರ ತಿಳಿಯಬಹುದು. ದೇವತೆಗಳು ಮಾತ್ರ ನೂರು ಪರ್ಸೆಂಟ್ ನೂರು ಶತಾಂಶ ತಿಳಿತಾರೆ. ಇದರರ್ಥ ನಾವು ನಮ್ಮ ಒಂದು ನೂರು ವರ್ಷದಲ್ಲಿ ಒಂದು ಕ್ಷಣವೂ ಬಿಡದೆ ಸದಾಕಾಲ ಮಧ್ವಮತವನ್ನು ಶಾಸ್ತ್ರವನ್ನು ಅವಲೋಕನ ಮಾಡಿದರೂ ಸಹ ಅದು ಎಷ್ಟು ಅಂಶ ನಾವು ತಿಳಿದಂತಾಗತ್ತೆ? ಶಾಸ್ತ್ರದ ಒಂದು ಅಂಶ ತಿಳಿದಂತೆ ಆಗತ್ತೆ. ಈ ಒಂದು ಅಂಶ ಆ ಜೀವನ ಕರ್ತೃತ್ವದಲ್ಲಿ ಎಷ್ಟು ಪರ್ಸೆಂಟೇಜ್ ಇದೆ? ಕೇವಲ ಹತ್ತು ಪರ್ಸೆಂಟ್ ಇದೆ. ಹನ್ನೊಂದನೇ ಪರ್ಸೆಂಟಿಗೆ ಹೋಗಕ್ಕೆ ಮನುಷ್ಯನಿಗೆ ಯೋಗ್ಯತೆ ಇಲ್ಲ. ಸಾವಿರ ಜನ್ಮದಲ್ಲಿ ಮನುಷ್ಯನಾಗಿ ಹುಟ್ಟಿದರೂ ಅವನು ಮುಟ್ಟತಕ್ಕಂಥದ್ದು ಕೇವಲ ಹತ್ತು ದಶಾಂಶ, ಅಂದರೆ ಹತ್ತು ಪರ್ಸೆಂಟ್ ಮಾತ್ರ. ಋಷಿಗಳು ಐವತ್ತು ಶತಾಂಶ, ದೇವತೆಗಳು ನೂರು ಶತಾಂಶ. ಇದು ನಮ್ಮ ತಾರತಮ್ಯ ದ್ಯೋತಕವಾಗಿದೆ. ಆದ್ದರಿಂದ ಶಾಸ್ತ್ರದ ಮನ್ನಣೆ, ಶಾಸ್ತ್ರದಲ್ಲಿ ಅವಲೋಕನ, ಇದೆಲ್ಲವನ್ನು ನಾವು ಚಿಂತನೆ ಮಾಡಬೇಕು ಅಂದಾಗ ನಮ್ಮ ಯೋಗ್ಯತೆಯನ್ನು ತಿಳಿಬೇಕು, ಹೇಗೆ ಮಾಡಬೇಕು ಎಂಬುದು ಎರಡೂ ತಿಳಿಬೇಕು. ಅದನ್ನು ಅತ್ಯಂತ ಕರುಣಾಪೂರಿತರಾಗಿ ಶ್ರೀ ವೇದವ್ಯಾಸ ದೇವರು ಬ್ರಹ್ಮಸೂತ್ರದಲ್ಲಿ ನಮಗಾಗಿ ಅನುಗ್ರಹಿಸಿದ್ದಾರೆ. ಅದನ್ನು ಮಧ್ವಾಚಾರ್ಯ ಬಿಡಿಸಿ ತೋರಿಸಿದ್ದಾರೆ. ಟೀಕಾರಾಯರು ಅದನ್ನು ವಿವರಿಸಿದ್ದಾರೆ. ವ್ಯಾಸತೀರ್ಥರು, ರಾಘವೇಂದ್ರ ಸ್ವಾಮಿಗಳ ವಿಷಯ ಅದನ್ನು ಸ ಅತ್ಯಂತ ಸರಳವಾಗಿ ತೋರಿಸ್ಕೊಟ್ಟಿದ್ದಾರೆ. ಪುರಂದರದಾಸರಂತೂ ಮನೆ ಮನೆಗೆ ಹೋಗಿ ಹಂಚಿದ್ದಾರೆ. ಮನೆ ಮನೆಗೆ ಹಂಚಿದರೂ ಸಹ ನಾವು ಮನೆಯನ್ನು ಕದ ಹಾಕಿಕೊಂಡು ಅವರು ಬಾರದಂತೆ ತಡೆದು ಅವರ ಶಬ್ದವನ್ನು ಮೂಲೆಗಿಟ್ಟು ನಾವು ಅದನ್ನು ಏನೂ ಬೆಲೆ ಕೊಡದೆ ಮೂರ್ಖರಂತೆ ಪಶುಗಳಂತೆ ಇದ್ದೇವೆ. ಇನ್ನಾದರೂ ನಾವು ಎಚ್ಚೆತ್ತುಕೊಳ್ಳಬೇಕು, ಭಗವಂತನ ಪ್ರಸಾದ ಪಡೆದುಕೊಳ್ಳಬೇಕು. ಪ್ರಯತ್ನ ಮಾತ್ರ ನಮ್ಮದು, ಮನುಷ್ಯ ಜನ್ಮದಲ್ಲಿ ಮಾತ್ರ ಮಾಡತಕ್ಕಂಥ ಪ್ರಯತ್ನ ನಮ್ಮದು. ಮನುಷ್ಯ ಪ್ರಯತ್ನ ಬೇರೆ ಜನ್ಮದಲ್ಲೂ ಮಾಡ್ತಾನೆ, ಈ ಜನ್ಮದಲ್ಲಿ ಹೇಗೆ ಮಾಡ್ತಾನೆ ಅಂತ ನೀವು ಹೇಳಿದ್ರೆ ನೋಡಿ, ಪ್ರಾಣಿಗಳಾಗಿದ್ದಾಗ ಅಥವಾ ವೃಕ್ಷಗಳಾಗಿದ್ದಾಗ ಅದು ಮಾತಾಡೋಕ್ಕೆ ಬರಲ್ಲ. ಮನುಷ್ಯನಾಗಿದ್ದಾಗ ಅದರ ಮಾತನ್ನು ಇವಾಗ ಮಾತಾಡ್ತಾನೆ. ನೂರು ಜನ್ಮ ವೃಕ್ಷವಾಗಿದ್ದಾಗ ಏನು ಮಾತನಾಡಬೇಕಾಗಿತ್ತು ಆ ಮಾತನ್ನು ಮನುಷ್ಯನಾಗಿದ್ದಾಗ ಮಾತಾಡ್ತಾನೆ. ಸಾವಿರ ಜನ್ಮ ಪಶುಯಾಗಿದ್ದಾಗ ಏನು ಮಾತಾಡಬೇಕಿತ್ತು ಅದನ್ನು ಸಹ ಮನುಷ್ಯನಾಗಿದ್ದಾಗ ಮಾತಾಡ್ತಾನೆ. ಹಾಸ್ಯಾಸ್ಪದವಾಗಿ ಮಾತಾಡುವುದಾಗಲಿ, ಅರ್ಥವಿಲ್ಲದೆ ಮಾತಾಡುವುದಾಗಲಿ, ಇದೆಲ್ಲ ಯಾಕೆ ಮಾತಾಡ್ತಾರಂದರೆ ಆ ಆ ಪಶುಗಳ ಮುಂದೆ ಅಥವಾ ಸಸ್ಯಗಳ ಮುಂದೆ ತನ್ನ ದೊಡ್ಡತನವನ್ನು ತೋರಿಸ್ಕೊಳ್ಳುತ್ತಾರೆ. ನಿಮ್ಗೆ ಮಾತಾಡೋಕ್ಕೆ ಬರಲ್ಲ, ನಾ ಮಾತಾಡ್ತೀನಿ ಅಂತ ಹೇಳಿ ಹಾಸ್ಯಾಸ್ಪದವಾಗಿ ಮಾತಾಡೋದು ಅವ್ರು ತಿಳ್ಕೊತಾರೆ. ಮಾತಾಡೋದ್ರಿಂದ ನಮ್ಮ ಅಜ್ಞಾನವೇ ಹೊರಗಡೆ ಬರ್ತಾ ಇದೆ ಹೊರತು ಜ್ಞಾನ ಪ್ರದರ್ಶನ ಮಾಡೋಕ್ಕಾಗಲಿಲ್ಲ. ಏಕೆಂದರೆ ಮೌನದಿಂದ ಜ್ಞಾನ ಬರುತ್ತೆ ಹೊರತು ಮಾತಿನಿಂದ ಅಲ್ಲ. ಮೌನದ ಶರಣಾಗಿ ಮನನದಲ್ಲಿ ಇದ್ದಾಗ ಭಗವಂತನ ಪಾದವನ್ನು ಸೇರೋದಕ್ಕೆ ಪ್ರಯತ್ನ ಮಾಡಬೇಕು. ಆದ್ದರಿಂದ ಪ್ರಯತ್ನ ಮೇಕಮಗ್ರತಃ, ನಮ್ಮ ಪ್ರಯತ್ನ ಊಟಕ್ಕಾಗಿ ಬೇಡ, ನೀರಿಗಾಗಿ ಬೇಡ, ನಿದ್ದೆಗಾಗಿ ಬೇಡ, ಜ್ಞಾನಕ್ಕಾಗಿ ಬೇಕು ಎಂಬ ಅಮೂಲ್ಯ ಸಂದೇಶವೇ ಇದಾಗಿದೆ. ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.